ನನ್ನವ್ವ ಬದುಕಿದ್ದು ಕಾಳು ಕಡ್ಡಿಗೆ, ದುಡಿತಕ್ಕೆ, ಮಕ್ಕಳಿಗೆ, ಮೇಲೊಂದು ಸೂರು ಅನ್ನ ರೊಟ್ಟಿ ಹಚಡಕ್ಕೆ, ಸರಿಕರೆದುರು ತಲೆ ಎತ್ತಿ ನಡೆಯಲಿಕ್ಕೆ. ಇದು ಪಿ ಲಂಕೇಶ್ ಅವರ ಅವ್ವ ಎಂಬ ಕವನದ ಸಾಲುಗಳು. ನನಗೆ ನಾನು ಓದಿರುವಂತ ಕನ್ನಡ ಸಾಹಿತ್ಯದ ಎಲ್ಲ ಅಮ್ಮಂದಿರ ಮೇಲಿರುವಂತ ಪದ್ಯದ ಕವನದ ಸಾಲುಗಳಲ್ಲಿ ನನಗೆ ಇದು ತುಂಬಾ ಇಷ್ಟ. ಯಾಕೆಂದ್ರೆ ಇದು ತುಂಬಾ ರಾ ಆಗಿದೆ, ಸಹಜವಾಗಿದೆ. ಇಷ್ಟೇ ಸಹಜವಾಗಿ ಒಬ್ರು ತಮ್ಮ ಅವ್ವನ ಬಗ್ಗೆ, ಅವರು ಬಾಳಿ ಬದುಕಿದಂತ ಬಗ್ಗೆ ಒಂದು ಪುಸ್ತಕವನ್ನ ಬರೆದಿದ್ದಾರೆ. ಆ ಪುಸ್ತಕ ಯಾವುದಂದ್ರೆ ನನ್ನವ್ವನ ಬಯೋಗ್ರಫಿ, ಜಯರಾಮಾಚಾರಿ ಅವರು ಬರೆದಿದ್ದಾರೆ. ಇದನ್ನ ಬಹುರೂಪಿಯಿಂದ ಪ್ರಕಟ ಮಾಡಲಾಗಿದೆ. ತುಂಬಾ ಪುಟಾಣಿ ಪುಸ್ತಕ, ಹೆಚ್ಚು ಕಡಿಮೆ ಟೋಟಲಿ ಒಂದು 75 ಪುಟ ಇರುವಂತ ಪುಸ್ತಕ. ನನ್ನ ಓದಿನ ವೇಗದಲ್ಲಿ ನಾನು 1ರಿಂದ 1.5 ತಾಸಲ್ಲೇ ಓದಿದ್ದೀನಿ. ನನಗೆ ಇಂಥ ಪುಸ್ತಕಗಳನ್ನ ಹಾಗೆ ಒಂದೇ ಸಿಟ್ಟಿಂಗ್ ಅಲ್ಲಿ ಓದಕ್ಕೆ ತುಂಬಾ ಖುಷಿ. ಅದು ಓದಿನ ಹರಿವು ನನ್ಗೆ ಮಧ್ಯದಲ್ಲಿ ಡಿಸ್ಟರ್ಬ್ ಆಗ್ಬಾರ್ದು, ನಾನು ಹಂಗೆ ಓದ್ತೀನಿ. ಇಷ್ಟು ಚಂದ ಮಾಡಿ ಓದಿಸ್ಕೊಂಡು ಹೋಯ್ತಂದ್ರೆ ಎಷ್ಟೋ ಕಡೆಗೆ ನಾನು ನನ್ನನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ಕಷ್ಟ ಆಯ್ತು. ಈ ಪುಸ್ತಕ ನಾವು ಓದಕ್ಕಿಂತ ಮುಂಚೆ ತುಂಬಾ ಸಲ ನನಗೊಂದು ಅನುಭವ ಆಗ್ತಾ ಇತ್ತು. ಈಗ ಒಂದು ವರ್ಷದಿಂದ ನನಗೆ ಇದರ ಅನುಭವ ಆಗ್ತಾ ಇತ್ತು. ನನ್ನ ಮನಸ್ಸಿನಲ್ಲಿ ಬಂದಂತ ಒಂದು ಸಾಲನ್ನ ಅವರು ಡಿಟ್ಟೋ ಬರೆದಿದ್ದಾರೆ. 10ನೇ ಅಧ್ಯಾಯದಲ್ಲಿ ಹೆಡ್ಡಿಂಗ್ಗೆ ಹೀಗಿದೆ: ನಮ್ಮನ್ನು ಹೆತ್ತು ಎತ್ತಿ ಆಡಿಸಿದ ಬೆಳೆಸಿದ ಪೋಷಕರು ನಮ್ಮ ಮುಂದೆ ಅಸಹಾಯಕರಾಗಿ ನಿಲ್ಲುವುದು ಬದುಕಿನ ಅತ್ಯಂತ ಕೆಟ್ಟ ಕ್ಷಣ. ಇದು ನಿಜವಾಗಲೂ ಹೌದು. ನಮಗೆ ಚಿಕ್ಕಂದಿನಿಂದನೂ ಸೂಪರ್ ಹೀರೋಗಳಾಗಿ ನಮ್ಮನ್ನ ರಕ್ಷಣೆ ಮಾಡ್ತಾ ಇರುವಂತ ತಂದೆ ತಾಯಿಗಳು ಅಸಹಾಯಕರಾಗಿ ನಿಲ್ಲೋದನ್ನ ನೋಡೋದಿದೆಯಲ್ಲ, ಅದು ಪ್ರತಿಯೊಂದು ಮಕ್ಕಳದು ಕಷ್ಟವಾದ ಕ್ಷಣ ಆಗಿರುತ್ತೆ. ಹೆಚ್ಚು ಕಡಿಮೆ ಇದು ಎಲ್ಲರ ಬದುಕಲ್ಲೂ ಬರುತ್ತೆ. ನಾನು ಇಂಥ ಪುಸ್ತಕಗಳನ್ನ ಯಾಕೆ ಓದ್ಬೇಕು ಅಂತ ಹೇಳ್ತೀನಿ ಅಂದ್ರೆ, ಕೆಲವೊಂದು ಬದುಕಿನ ಅನುಭವ ಇರುತ್ತೆ, ಅದು ಪ್ರತಿಯೊಬ್ಬರ ಬದುಕಲ್ಲೂ ಬಂದೇ ಬರುತ್ತೆ. ಒಂದು ಈ ರೀತಿ ಒಂದು ಅನುಭವ ನಮಗೂ ಆಗಬಹುದು ಅನ್ನೋದಕ್ಕೆ ನಾವು ಪ್ರಿಪೇರ್ ಆಗ್ಬೇಕು. ಇಲ್ಲ ಬಂದಾಗ ನಾನು ಕೆಲವೊಂದು ವಿಚಾರಗಳನ್ನ ನಾನು ಮಾಡಬಾರದು, ಮಾಡುವಂತ ಪರಿಸ್ಥಿತಿ ಬಂದ್ರು ನಮ್ಮನ್ನ ನಾವು ನಿಯಂತ್ರಿಸ್ಕೊಳ್ಬೇಕು, ಆದಷ್ಟು ಕಡಿಮೆ ಇದರ ತಪ್ಪುಗಳನ್ನ ಆಗದಿದ್ದಂಗೆ ತಡಿಬೇಕು ಅನ್ನೋದು ನಮಗ್ ಗೊತ್ತಿರಲ್ಲ. ಇಂಥ ಓದಿನಿಂದನಾದ್ರೂ ಅದನ್ನ ತಿಳ್ಕೋಬೇಕು. ಆ ವಿಷಯಗಳನ್ನ ಈ ಪುಸ್ತಕದಲ್ಲಿ ಲೇಖಕರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಈ ಪುಸ್ತಕದಲ್ಲಿ ಲೇಖಕರು ಅವರ ತಾಯಿಯ ಬಗ್ಗೆ ಹೇಳಿದ್ದಾರೆ. ಅವರ ತಾಯಿ ಒಂದು 6 ಮಕ್ಕಳಿಗೋಸ್ಕರ ಅವರ ಜೀವನವನ್ನೇ ಮುಡುಪಾಗಿಟ್ರು, ಅವರ ಬೆಳವಣಿಗೆಗೋಸ್ಕರ ಅವರ ಜೀವನನ್ನೇ ಸವಿಸ್ಬಿಟ್ರು. ಇನ್ನೇನು ಮಕ್ಕಳು ದೊಡ್ಡವರಾದ್ರು, ಸೆಟಲ್ ಆದ್ರು, ಅವ್ರು ಇನ್ನು ವಿಶ್ರಾಂತಿ ತಗೊಳ್ಬಹುದು ಆಗಿತ್ತು ಅನ್ನುವ ಸಂದರ್ಭದಲ್ಲಿ ಅನಾರೋಗ್ಯ ಬಂದು ಅವರು ತೀರ್ ಹೋಗ್ತಾರೆ. ಆ ಸಂದರ್ಭದಲ್ಲಿ ಮಗನ ಮತ್ತು ತಾಯಿಯ ಪಯಣ, ಒಂದು ಮಗನ ದೃಷ್ಟಿಯಿಂದ ತಾಯಿಯನ್ನ ನೋಡಿ ಬರ್ದಿದ್ದಾರೆ. ತುಂಬಾ ಚಂದ ಮಾಡಿ ಬರ್ದಿದ್ದಾರೆ. ಈ ಪುಸ್ತಕವನ್ನ ಕೈಗೆತ್ಕೊಳ್ಳೋಕ್ಕಿಂತ ಮುಂಚೆ ನಾನು 2 ಸಲ ಇದನ್ನ ಪೋಸ್ಟ್ಪೋನ್ ಮಾಡಿದೆ, ಯಾಕಂದ್ರೆ ಇದು ತುಂಬಾ ಕನೆಕ್ಟ್ ಆಗತ್ತೆ. ಮುಂಚೆ ನಾನು ಮಗಳಾಗಿ ನನ್ನ ತಾಯಿಯ ಅನುಭವವನ್ನು ಅನುಭವಿಸಿದ್ದೆ, ಈಗ ತಾಯಿಯಾಗಿಯೂ ತಾಯಿಯ ಅನುಭವವನ್ನು ಅನುಭವಿಸ್ತಾ ಇದ್ದೀನಿ. ತುಂಬಾ ಕನೆಕ್ಟ್ ಆಗತ್ತೆ, ನನ್ಗೆ ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕೂ ಕಷ್ಟ ಆಗತ್ತೆ ಅನ್ನೋ ಲೆಕ್ಕದಲ್ಲಿ ನಾನು ಇದನ್ನ ಮುಂದೂಡ್ತಾ ಇದ್ದೆ. ಬಟ್ ಒಂದಲ್ಲ ಒಂದು ಟೈಮಲ್ಲಿ ಓದ್ಬೇಕು ಅಂತ ಆಸೆ ಪಟ್ಟು ಲೇಖಕರ ಬಗ್ಗೆನೇ ಕೇಳಿ ಪಡ್ಕೊಂಡು ಈ ಪುಸ್ತಕವನ್ನ ಓದಿದೀನಿ. ನಮಗೊಂದಿಷ್ಟು ಜೀವನದ ಅನುಭವ, ಪುಸ್ತಕ ಓದೋದ್ರಿಂದನೂ ಒಂದಿಷ್ಟು ಅನುಭವ ಸಿಗತ್ತೆ. ಅನುಭವ ಆಗಬೇಕು ಅಂದಾಗ ಇಂಥ ಪುಸ್ತಕಗಳನ್ನ ಓದಿ. ಹೆಚ್ಚು ಕಡಿಮೆ ಕನ್ನಡದಲ್ಲಿ ತಾಯಿಯಂದಿರ ಮೇಲೆ ನಾನು ಓದಿರುವ ಪುಸ್ತಕದಲ್ಲಿ ಇದೊಂದು ತುಂಬಾ ಚಂದದ ಪುಸ್ತಕ, ತುಂಬಾ ಚಂದದ ಬರವಣಿಗೆ ಕೂಡ. ನನ್ನವ್ವನ ಬಯೋಗ್ರಫಿ ತುಂಬಾ ಚೆನ್ನಾಗಿದೆ ಪುಸ್ತಕ, ಓದಿ.